Hi friends, welcome to Bhavi Kannada vlogs. ಇವತ್ತು ನಾನು ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಇವತ್ತು ವರಮಹಾಲಕ್ಷ್ಮಿ ಹಬ್ಬ. ಇವಾಗ ಬೆಳಗ್ಗೆನೇ ಬೇಗ ಎದ್ದಿದ್ದೀನಿ. ಇವಾಗ ಟೈಮ್ ಬಂದು 5 ಗಂಟೆ, 5 ಗಂಟೆಗೆ ಎದ್ದಿದ್ದೀನಿ. ಇವಾಗ ಪಟ ಪಟ ಅಂತ ಮನೆ ಕೆಲಸನ ಮುಗಿಸಿ ದೇವ್ರ ಪೂಜೆನ ಮಾಡಬೇಕು, ಹಾಗೆ ಅಡುಗೆನೂ ಸಹ ಮಾಡಬೇಕು. ಎಲ್ಲ ಕ್ಲೀನ್ ಮಾಡಿಟ್ಟಿದ್ದೀನಿ. ಇವಾಗ ಏನಿದ್ರು ಕಸ ಗುಡಿಸಿ ನೆಲ ಒರೆಸಿ ಫ್ರೆಶ್ ಅಪ್ ಆಗಿ ದೇವ್ರ ಪೂಜೆ ಮಾಡಬೇಕು ಅಷ್ಟೇ. ಇವಾಗ ಹಾಗೆ ವ್ಲಾಗ್ನೂ ಸಹ ಕಂಟಿನ್ಯೂ ಮಾಡ್ತೀನಿ, ಬನ್ನಿ.
ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಅಂತ ಹೇಳ್ಬಿಟ್ಟು ಇವತ್ತು ಬೇಗನೆ ಎದ್ದಿದ್ದೆ. ಯಾಕಂದರೆ ಬೆಳಗ್ಗೆ ಬೇಗ ಪೂಜೆ ಮಾಡಿದ್ರೇ ಏನೋ ಒಂಥರ ನೆಮ್ಮದಿ. ಹಬ್ಬಗಳಲ್ಲಿ ನಿಧಾನಕ್ಕೆ ಮಾಡ್ಕೊಳ್ಳೋವಂಥದ್ದು ಹಬ್ಬಗಳು ಇರ್ತವೆ. ಬಟ್ ಲಕ್ಷ್ಮೀ ಹಬ್ಬ ಅಂದರೆ ಬೇಗ ಬೆಳಗ್ಗೆ ಬೇಗ ಎದ್ಬಿಟ್ಟು ಪೂಜೆ ಮಾಡೋ ಅಂಥದ್ದು. ಇವಾಗ ಬೆಳಗ್ಗೆ ಬೇಗನೆ ಎದ್ಬಿಟ್ಟು ಮನೆ ಕಸ ಗುಡಿಸಿ ನೆಲ ಒರೆಸಿ ಇವಾಗ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಪೂಜೆನ ಮಾಡ್ತಿದ್ದೀನಿ. ಪೂಜೆ ಮಾಡೋಷ್ಟರಲ್ಲಿ ಏನು ಎಷ್ಟೇ ಬೇಗ ಎದ್ರೂ ಎಲ್ಲ ರೆಡಿ ಮಾಡ್ಕೊಂಡು ಮಾಡೋ ಅಷ್ಟರಲ್ಲಿ ಆಲ್ರೆಡಿ 6:30 7 ಗಂಟೆನೇ ಆಗೋಗಿತ್ತು ಟೈಮು. ಇವಾಗ ದೇವ್ರ ಪೂಜೆ ಎಲ್ಲ ಮಾಡಿದ್ದಾಯಿತು ನೋಡಿ. ಸಿಂಪಲ್ಲಾಗಿ ಪೂಜೆನ ಮಾಡಿಕೊಂಡೆ. ಪೂಜೆ ಮಾಡಿದ ತಕ್ಷಣವೇ ಪೂಜೆಗೆ ರೆಡಿ ಮಾಡ್ಕೊತಾನೆ ಹಾಗೆ ಒಬ್ಬಟ್ಟಿಗೆ ಬೇಳೆನೆಲ್ಲ ಬೇಯಿಸ್ಕೊಂಡಿದ್ದೆ. ಇವಾಗ ಬೆಲ್ಲನ ಹಾಕ್ಬಿಟ್ಟು ಬೆಲ್ಲ ಮೆಲ್ಟ್ ಆಗೋಕ್ಕೆ ಬಿಟ್ಟಿದ್ದೀನಿ. ಬೇಳೆ ಬೇಯಿಸ್ಕೊಂಡು ಹಾಗೆ ಕಂಕಣನೂ ಸಹ ಕಲಸಿಟ್ಟಿದ್ದೆ. ಯಾಕಂದರೆ ಒಂದು 2 ಅವರ್ಸ್ ಆಗೋದು ನೆನಿಬೇಕಲ್ವ, ಹಾಗಾಗಿ ಫಸ್ಟೇ ಕಲಸಿಟ್ಟಿದ್ದೆ. ಈ ಸೈಡು ಕಾಳು ಗೊಜ್ಜಿಗೂ ಸಹ ಬೇಯಿಸಿ ಎಲ್ಲ ರೆಡಿ ಮಾಡಿಟ್ಟಿದ್ದೆ. ಇವಾಗ ಗೀ ರೈಸ್ನ ಮಾಡ್ತಿದ್ದೀನಿ. ತುಂಬ ಸಿಂಪಲಾಗಿ ಮಾಡ್ತಿರೋದು. ಫಸ್ಟು ಒಂದು ಕುಕ್ಕರ್ಗೆ ಒಂದು ಸ್ವಲ್ಪ ಎಣ್ಣೆ, ತುಪ್ಪನ ಹಾಕ್ಕೊಂಡು ಚಕ್ಕೆ, ಲವಂಗ, ಪಲಾವ್ ಎಲೆ, ಏಲಕ್ಕಿ, ಕಲ್ಲುವು, ಕಸ್ತೂರಿ ಮೇಥಿ ಇಷ್ಟನ್ನು ಹಾಕೋಬೇಕು. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಖಾರಕ್ಕೆ ತಕ್ಕಂಗೆ ಹಸಿಮೆಣ್ಸಿನ್ಕಾಯಿ, ಖಾರ ಸ್ವಲ್ಪ ಜಾಸ್ತಿ ಇದ್ರೇ ಚೆನ್ನಾಗಿರುತ್ತೆ ಗೀ ರೈಸ್ಗೆ. ಹಾಗೆ ಗೋಡಂಬಿ, ದ್ರಾಕ್ಷಿ ಆಪ್ಷನಲ್ಲು, ಬೇಕು ಅಂದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಸಹ ಮಾಡ್ಬೋದು. ಹಾಗೆ ಒಂದು ಅರ್ಧ ಈರುಳ್ಳಿನ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಇವಾಗ ಅಕ್ಕಿನ ಹಾಕ್ಕೊತಿದ್ದೀನಿ. ನೆನೆಸಿಟ್ಕೊಂಡಿರೋಂಥ ಅಕ್ಕಿ. ನೀವು ಬೇಕಾದರೆ ಪೂರ್ತಿ ತುಪ್ಪನ ಹಾಕಿ ಮಾಡ್ಬೋದು. ನಮ್ಮ ಮನೇಲಿ ತುಂಬ ತುಪ್ಪ ಆದರೆ ಅಷ್ಟು ಇಷ್ಟ ಆಗಲ್ಲ, ಹಾಗಾಗಿ 1 ಸ್ಪೂನ್ ಎಣ್ಣೆ, 1 ಸ್ಪೂನ್ ತುಪ್ಪ ಎರಡನ್ನೂ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಅಕ್ಕಿನ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಂಡಿದ್ದಾದ್ಮೇಲೆ
ಒಂದು ಅರ್ಧ ಗ್ಲಾಸ್ ಆಗೋಷ್ಟು ಕಾಯಿ ಹಾಲು ಮತ್ತು ಒಂದು ಅರ್ಧ ಗ್ಲಾಸ್ ನೀರನ್ನ ಹಾಕ್ಕೊಂಡಿದ್ದೀನಿ. ಕಾಯಿ ಹಾಲು ಹಾಕೋದ್ರಿಂದ ಗೀ ರೈಸು ಟೇಸ್ಟು ಚೆನ್ನಾಗಿರುತ್ತೆ. ಇವಾಗ ನೀರು ಹಾಲು ಹಾಕ್ಕೊಂಡಿದ್ದಾದ್ಮೇಲೆ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪು, ಫೈನಲ್ಲಾಗಿ ಕೊತ್ತಂಬರಿ ಪುದೀನನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡೋದು. ಒಂದು ವಿಷಲ್ ಬರ್ಸೋದು ಸೂಪರ್ ಟೇಸ್ಟಿಯಾಗಿರುವಂಥ ಗೀ ರೈಸ್ ರೆಡಿ ಆಗುತ್ತೆ. ಈ ರೀತಿ ಮಾಡ್ಕೊತೀನಿ, ನಿಮಗೆ ಗೊತ್ತಾಗುತ್ತೆ ಟೇಸ್ಟು ಸಖತ್ತಾಗಿರುತ್ತೆ. ಇದಕ್ಕೆ ಬೇಕಾದರೆ ಕಾಂಬಿನೇಷನ್ ಆಗಿ ಚಟ್ನಿನೂ ಸಹ ಮಾಡ್ಕೋಬೋದು. ಇವಾಗ ನಾನು ಒಬ್ಬಟ್ಟು ಸಾಂಬಾರನ್ನ ಮಾಡ್ತೀನಿ. ನಾನು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ ನೋಡಿ. ಇವಾಗ ಬಾಣಲಿಗೆ ಫಸ್ಟು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಅದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿ, ಖಾರಕ್ಕೆ ಎಷ್ಟು ಬೇಕೋ ನಿಮಗೆ ಅಷ್ಟು ಮೆಣಸಿನ್ಕಾಯಿನ ಹಾಕ್ಕೊಂಡು ಫ್ರೈ ಆಗೋಕ್ಕೆ ಬಿಡಬೇಕು. ಇವಾಗ ಫ್ರೈ ಆದಮೇಲೆ ಇವಾಗ ಒಂದು ಸ್ವಲ್ಪ ಜೀರಿಗೆ ಮತ್ತು ಮೆಣಸು ಇಷ್ಟನ್ನು ಹಾಕ್ಕೊಂಡು ಎಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗಬೇಕು. ಇವಾಗ ನಾನು ಒಂದೆರಡು ಟೊಮೊಟೊನ ಹಾಕ್ಕೊಂಡು ಟೊಮೊಟೊ ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ಒಂದೆರಡು ಸ್ಪೂನ್ ಆಗೋಷ್ಟು ಕಾಯಿ ಬೇಕಾದರೆ ನೀವು ಜಾಸ್ತಿನೂ ಹಾಕ್ಕೋಬೋದು, ನಾನು ಸ್ವಲ್ಪನೇ ಯೂಸ್ ಮಾಡಿದ್ದೀನಿ. ಹಾಗೆ ಒಂದು ಸಣ್ಣ ಸೈಜಷ್ಟು ಹುಣಸೆ ಹಣ್ಣನ್ನು ಹಾಕ್ಕೊಂಡು ಫ್ರೈ ಮಾಡಿ ಲಾಸ್ಟ್ಗೆ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಒಂದು ನಿಮಿಷ ಬಾಡಿಸ್ಬೇಕು. ಈ ರೀತಿ ಬಾಡಿಸಿದಾದ್ಮೇಲೆ ಒಂದು ಸ್ಪೂನ್ ಆಗೋಷ್ಟು ಸಾಂಬಾರು ಪೌಡರ್, ಮನೇಲೆಲ್ಲ ಹುಳಿ ಸಾಂಬಾರು ಪೌಡರ್ ಯೂಸ್ ಮಾಡ್ತೀರಲ್ಲ ಅದನ್ನೇ ಹಾಕ್ಕೊಂಡು ಮಿಕ್ಸ್ ಮಾಡಿ ಅದು ತಣ್ಣಗಾಗಕ್ಕೆ ಬಿಡಬೇಕು. ತಣ್ಣಗಾಗಿದ್ದಾದಮೇಲೆ ಹೂರ್ಣ ರುಬ್ಕೊಂಡಿರ್ತೀರಲ್ಲ, ಸ್ವಲ್ಪ ನೀವು ಬೇಕಾದರೆ ಹಾಕೋಬೋದು. ನಾನು ಅದೇ ಮಿಕ್ಸಿ ಜಾರಲ್ಲೇ ಹಾಕ್ಕೊತಿದ್ದೀನಿ, ಅದರಲ್ಲೇ ಸ್ವಲ್ಪ ಹೂರಣ ಇತ್ತು. ಯಾಕೆ ಒಬ್ಬಟ್ಟು ಸಾಂಬಾರು ಅಂದರೆ ಹುಳಿ ಉಪ್ಪು ಹುಳಿ ಖಾರ ಅಂತ ಹೇಳ್ತಾರಲ್ಲ, ಆ ರೀತಿ ಸ್ವೀಟು ಖಾರ ಹುಳಿ ಎಲ್ಲ ಆ ರೀತಿ ಇದ್ರೇ ಚೆಂದ. ಇವಾಗ ಅದೇ ಮಿಕ್ಸಿ ಜಾರ್ಗೆ ನಾನು ಹುರ್ಕೊಂಡಿದ್ನಲ್ಲ ಮಸಾಲ, ಅದು ತಣ್ಣಗಾದ್ಮೇಲೆ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಅದನ್ನು ಫೈನಾಗಿ ರುಬ್ಕೊಬರ್ಬೇಕು. ಅದು ರುಬ್ಕೊಂಬಂದಿದ್ದಾದ್ಮೇಲೆ ಇವಾಗ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಬಿಟ್ಬಿಟ್ಟು ಸಾಸಿವೆ, ಜಜ್ಜಿಟ್ಕೊಂಡಿರೋಂಥ ಬೆಳ್ಳುಳ್ಳಿ, ಕರಿಬೇವು, ಒಣಮೆಣ್ಸಿನ್ಕಾಯಿ, ಈರುಳ್ಳಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋವಂಥ ಒಂದು ಅರ್ಧ ಈರುಳ್ಳಿನ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗಬೇಕು. ಈರುಳ್ಳಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆದಮೇಲೆ ರುಬ್ಕೊಂಬಂದಿರ್ತೀವಲ್ಲ ಒಬ್ಬಟ್ಟಿಂದು ಮಸಾಲ, ಅದನ್ನು ಹಾಕ್ಕೊಂಡು ಒಂದು ನಿಮಿಷ ಫ್ರೈ ಮಾಡ್ಕೋಬೇಕು. ಒಂದು ನಿಮಿಷ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಮಿಕ್ಸಿ ಜಾರಲ್ಲೇ ಸ್ವಲ್ಪ ಮಸಾಲ ಉಳಿದಿರ್ತಲ್ಲ, ಅದಕ್ಕೆ ನೀರು ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಬೇಳೆ ಬೇಯಿಸ್ಕೊಂಡಿರ್ತೀವಲ್ಲ, ಒಬ್ಬಟ್ಟಿಗೆ ಬೇಳೆ ಬೇಯಿಸ್ಕೊಂಡಿರ್ತೀವಲ್ಲ, ಆ ನೀರನ್ನು ಸಹ ಹಾಕ್ಕೊಂಡು ಹೆಚ್ಚಿಸ್ಕೋಬೇಕು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಬಿಟ್ಟು ಒಂದೇ ಒಂದು ಕುದಿ ಕುದಿಸ್ಕೊಂಡ್ರೆ ಸೂಪರ್ ಟೇಸ್ಟಿಯಾಗಿರುವಂಥ ಒಬ್ಬಟ್ಟು ಸಾಂಬಾರು ರೆಡಿಯಾಗುತ್ತೆ. ಒಬ್ಬಟ್ಟು ಸಾಂಬಾರು ಹಾಗೆ ಆವಾಗ ಮಾಡಿ ಆವಾಗೇ ತಿನ್ನೋದ್ಕಿಂತ ಅವತ್ತು ಮಾಡಿ ನೆಕ್ಸ್ಟ್ ಡೇಗೆ ಸೂಪರ್ ಅಂದರೆ ಸೂಪರಾಗಿರುತ್ತೆ ಟೇಸ್ಟು. ಒಂದು ಸಲ ಟ್ರೈ ಮಾಡಿ. ನೀವೇನಾದರೂ ರುಬ್ಕೊಳ್ಳೋಕ್ಕೆ ಹೂರಣ ಹಾಕ್ಕೊಂಡಿಲ್ಲ ಅಂದರೆ ಈ ಟೈಮಲ್ಲಿ ಸ್ವಲ್ಪ ಹೂರಣ ಹಾಕ್ಕೊಳ್ಳಿ, ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ಬೆಳಗಿನ ಬ್ರೇಕ್ಫಾಸ್ಟ್ ಬಂದ್ಬಿಟ್ಟು ಒಬ್ಬಟ್ಟು, ಕೋಸಂಬರಿ, ಕಾಳುಗೊಜ್ಜು, ಹಾಗೆ ಗೀ ರೈಸು, ಹಬ್ಬದ ಊಟ ಅಂತಲೇ ಹೇಳ್ಬೋದು.
ಮತ್ತೆ ನಾನು ವಿಡಿಯೋನ ಇವಾಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ಟೈಮ್ ಬಂದು 10:30. ಇವಾಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹಬ್ಬ ಅಂತ ಹೇಳಿದ್ಮೇಲೆ ಹಬ್ಬದ ಅಡುಗೆ ಮಾಡಲೇಬೇಕಲ್ವ, ಹಾಗಾಗಿ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಮಾಡಿಬಿಟ್ಟಿದ್ದೆ. ಹಸ್ಬೆಂಡ್ಗೆ ಆಫೀಸ್ ಇದ್ದಿದ್ದರಿಂದ ಅವರು ತಿನ್ಕೊಂಡು ಹೋಗ್ತಾರೆ ಅಂತ ಹೇಳ್ಬಿಟ್ಟು ಬೆಳಗ್ಗೆನೇ ಒಬ್ಬಟ್ಟು ಮಾಡಿದ್ದೆ. ಜಾಸ್ತಿ ಬೆಳಗ್ಗೆ ಮಾಡೋಕ್ಕೆ ಹೋಗಲಿಲ್ಲ, 4 ಮಾಡ್ಕೊಂಡಿದ್ದೆ ಅಷ್ಟೇ. ಆವಾಗ ತಿಂದ್ಬಿಟ್ಟು ಆಫೀಸ್ಗೆ ಹೋಗ್ಲಿ ಅನ್ನೋ ಥರ. ಇವಾಗ ಇನ್ನು ಮಿಕ್ಕಿದ್ದು ಒಬ್ಬಟ್ಟು ಹೂರ್ಣ ಇತ್ತಲ್ವ, ಅದನ್ನೇ ಇವಾಗ ಮಾಡಿಟ್ಬಿಡೋಣ ಅಂತ. ಮಾಡಿಟ್ಬಿಡ್ತು ಅಂದರೆ ಹೋಗಿ ಬಂದು ಹೋಗಿ ಬಂದು ನನ್ನ ಹಸ್ಬೆಂಡ್ ಖಾಲಿ ಮಾಡ್ತಾರೆ. ಇಲ್ಲ ಅಂತಂದರೆ ಇದು ಮಾಡೋಕ್ಕೆ ಹೋಗಲ್ಲ. ಸೌಂಡ್ ಮಾಡಬೇಡಿ ಅಪ್ಪು.
ಮಮ್ಮಿ.
ಹೋಗಿ
ನೀನು.
ಅಲ್ಲೈತೆ ಆಚೆ ಬಾಟು. ಹೋಗಿ ಬಂದು ಹೋಗಿ ಬಂದು ಖಾಲಿ ಮಾಡ್ತಾರೆ. ನಮ್ಮ ಮನೇಲಿ ಸ್ವೀಟ್ ನನ್ನ ಹಸ್ಬೆಂಡ್ ಇಷ್ಟಪಡ್ತಾರೆ, ನನಗೇನು ಸ್ವೀಟ್ ಅಷ್ಟು ಇಷ್ಟ ಆಗಲ್ಲ. ತಿಂದರೆ ಒಂದು ಒಬ್ಬಟ್ಟು ತಿಂತೀನಿ ಅಷ್ಟೇ.
ಇಲ್ಲ, ಇಲ್ಲೇ ಕೂತ್ಕೊಂಡು.
ಅದಕ್ಕೆ ಒಬ್ಬಟ್ಟು ತಟ್ಟಿಟ್ಬಿಡ್ತು ಅಂದರೆ ಈಸಿ ಆಗುತ್ತೆ. ಇನ್ನೆಲ್ಲ ಅಡುಗೆ ಮಾಡಿ ಇಟ್ಬಿಟ್ಟಿದ್ದೀನಿ. ಸಾಂಬಾರು ಆಗಿದೆ, ಕಾಳುಗೊಜ್ಜು, ಗೀ ರೈಸ್ ಮಾಡಿದ್ದೆ. ಇವತ್ತು ಪಲಾವ್ ಮಾಡೋಕ್ಕೆ ಹೋಗಿಲ್ಲ.
ಇವಾಗ ಈ ಸಲ ಪಲಾವ್ ಮಾಡೋಕ್ಕೆ ಹೋಗಲಿಲ್ಲ. ಯೂಶ್ವಲಿ ನಾನು ಪಲಾವೇ ಮಾಡೋದು. ಈ ಸಲ ಬೇಡ ಪಲಾವು, ಯಾವಾಗಲೂ ಮಾಡ್ತಿರ್ತೀವಲ್ಲ, ಅದಕ್ಕೋಸ್ಕರ ಹೇಗಿದ್ರು ಕಾಳುಗೊಜ್ಜು ಮಾಡ್ತೀನಲ್ಲ, ಅದಕ್ಕೇ ಗೀ ರೈಸ್ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಗೀ ರೈಸು ಮತ್ತು ಕಾಳುಗೊಜ್ಜನ್ನ ಮಾಡಿದೆ. ಬಾಕ್ಸಿಗೆ ಗೀ ರೈಸು ಮತ್ತು ಕಾಳುಗೊಜ್ಜನ್ನ ಹಾಕ್ಕೊಟ್ಟು ಕಳಿಸಿದ್ದೀನಿ ನನ್ನ ಹಸ್ಬೆಂಡ್ಗೆ. ಇನ್ನು ಮಧ್ಯಾಹ್ನಕ್ಕೆ ಅವ್ರೇನು ಊಟಕ್ಕೆ ಬರಲ್ಲ, ಅದೇ ಆಗುತ್ತೆ. ಇನ್ನು ಸಂಜೆಗೆ ಬೇಕು ಅಂದರೆ ರೈಸ್ ಇಟ್ಕೋಬೇಕು ನನಗೆ. ಇನ್ನು ಸಂಜೆಗೆ ಅಡುಗೆ ಏನು ಮಾಡೋಷ್ಟೇನಿಲ್ಲ, ಮಾಡ್ಕೊಂತಂದ್ರೆ ವೈಟ್ ರೈಸ್ ಒಂದು ಮಾಡ್ಕೋಬೇಕು ಅನಿಸುತ್ತೆ. ಅದು ಬಿಟ್ಟರೆ ಇನ್ನೇನು ಕೆಲಸ ಇಲ್ಲ, ಎಲ್ಲ ಕೆಲಸನೂ ಆಗಿದೆ. ನೈಟ್ಗೆ ರೈಸ್ ಮಾಡ್ಕೊಂತು ಅಂದರೆ ಆಯಿತು. ಗೀ ರೈಸ್ ಏನು ಜಾಸ್ತಿ ಮಾಡೋಕ್ಕೆ ಹೋಗಿರಲಿಲ್ಲ, ಯಾಕಂದರೆ ರೈಸ್ ತಿನ್ನಲ್ಲ, ಬಾಕ್ಸಿಗೆ ಅಂದ್ಬಿಟ್ಟು ಅಷ್ಟೇ ಮಾಡಿದ್ದಿದ್ದು. ಬೆಳಗ್ಗೆ ನನಗೊಂದಿಷ್ಟು ಮತ್ತು ಬಾಕ್ಸ್ಗೆ ಅಂತ ಹೇಳ್ಬಿಟ್ಟು ಅಷ್ಟೇ ಮಾಡಿದ್ದಿದ್ದು, ಜಾಸ್ತಿ ಮಾಡೋಕೆ ಹೋಗಲಿಲ್ಲ. ಸುಮ್ಮನೆ ಮಿಕ್ಕೋಯ್ತು ಅಂದರೆ ವೇಸ್ಟ್ ಆಗುತ್ತೆ. ವೇಸ್ಟ್ ಆಗೋ ಬದಲು ಅವಾಗ ಅವಾಗ ಬಿಸಿ ಬಿಸಿ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಅಡುಗೆ ಕಂಪ್ಲೀಟ್ ಆಗಿದೆ, ಪೂಜೆನೂ ಸಹ ಆಗಿದೆ, ಎಲ್ಲ ಕೆಲಸನೂ ಮುಗ್ದಿದೆ. ಇನ್ನು ಒಬ್ಬಟ್ಟು ತಟ್ಬಿಟ್ಟು ಇನ್ನು ಒಬ್ಬಟ್ಟಿಂದ ಏನು ಪಾತ್ರೆ ಇದೆ ಅದು ತೊಳೆದ್ಬಿಡ್ತು ಅಂದರೆ ಆಯಿತು. ಈ ಸಲ ಏನು ಹಬ್ಬ ಏನು ಗ್ರ್ಯಾಂಡಾಗಿ ಮಾಡೋಕೆ ಹೋಗಿಲ್ಲ, ಸಿಂಪಲಲ್ಲೇ ಸಿಂಪಲ್ಲು. ನಾವೇನು ಲಕ್ಷ್ಮೀನ ಕುಣ್ಸಲ್ಲ, ಅಟ್ಲೀಸ್ಟ್ ತಿಂಡಿ ಎಲ್ಲ ಮಾಡ್ತಿದ್ದೆ. ಈ ಸಲ ಅದನ್ನು ಸಹ ಮಾಡೋಕ್ಕಾಗಿಲ್ಲ, ಹುಷಾರಿಲ್ಲ ಅಂತ ಹೇಳ್ಬಿಟ್ಟು. ಈ ಸಲ ತಿಂಡಿನೂ ಸಹ ಏನೂ ಮಾಡಿಲ್ಲ. ಸುಮ್ಮನೆ ಅಟ್ಲೀಸ್ಟ್ ಹಬ್ಬದ ಅಡುಗೆನಾದರೂ ಮಾಡೋಣ ಅಂದ್ಬಿಟ್ಟು ಮಾಡಿದೆ. ನನ್ನ ಹಸ್ಬೆಂಡ್ ಏನು ಬೇಡ ಸುಮ್ಮನೆ ರೆಸ್ಟ್ ಮಾಡು ಅಂತ ಹೇಳಿದರು. ಬೇಡ, ಎಲ್ಲರ ಮನೆಯಲ್ಲೂ ಮಾಡಿರ್ತಾರಲ್ವ, ನನ್ನ ಮಗನಿಗೆ ಸ್ವಲ್ಪ ಸ್ವೀಟ್ ಇಷ್ಟ ಆಗುತ್ತೆ, ಅದಕ್ಕೋಸ್ಕರ ಅವನಿಗೋಸ್ಕರ ಅಂತಲೇ ಮಾಡಿದ್ದಾಯಿತು. ಬೆಳಗ್ಗೆ ಬೇಗನೆ ಎದ್ದಿದ್ದೆ, ಎದ್ದು ಬೇಗ ಬೇಗ ಎಲ್ಲ ಮಾಡಿಕೊಂಡೆ. ಇನ್ನು ಒಬ್ಬಟ್ಟೆ ನಿಧಾನಕ್ಕೆ ಬೇಯಿಸ್ಕೊಂಡ್ರೆ ಆಗುತ್ತೆ, ಯಾಕಂದರೆ ಎಲ್ಲರದು ಬ್ರೇಕ್ಫಾಸ್ಟ್ ಆಗಿದೆಯಲ್ಲ, ಅದಕ್ಕೋಸ್ಕರ. ಇನ್ನು ಸಂಜೆಗೆ ಯಾರನ್ನಾರು ಇಲ್ಲೇ ನೈಬರ್ಸ್ನ ಒಂದು ಇಬ್ಬರನ್ನ ಕರೆದ್ಬಿಟ್ಟು ಅರ್ಶಿನ ಕುಂಕುಮ ಕೊಡ್ತು ಅಂದರೆ ಇವತ್ತಿನ ಹಬ್ಬದ ಕತೆ ಮುಗೀತು. ಸಿಂಪಲಾಗೆ ಮಾಡಿರೋದು. ಫಸ್ಟು ನನಗೆ ಒಬ್ಬಟ್ಟೆಲ್ಲ ಮಾಡೋಕ್ಕೆ ಬರ್ತಿರ್ಲಿಲ್ಲ, ಅಂದರೆ ಯಾವುದೇ ಸ್ವೀಟ್ ಐಟಮ್ಸು ಮಾಡೋಕ್ಕೆ ಬರ್ತಿರ್ಲಿಲ್ಲ. ಸ್ವೀಟ್ ಕಡಿಮೆ ಹಾಕ್ಬಿಡೋದು, ಇಲ್ಲ ಸ್ವೀಟ್ ಜಾಸ್ತಿ ಹಾಕ್ಬಿಡೋದು, ಆ ರೀತಿ ಮಾಡ್ತಿದ್ದೆ. ಇವಾಗೆಲ್ಲ ಕಲ್ತ್ಕೊಂಡ್ಬಿಟ್ಟಿದ್ದೀನಿ. ಅದು ನನ್ನ ಮಗ ಹುಟ್ಟಿದ ಮೇಲೇ ಕಲ್ತ್ಕೊಂಡಿರೋದು ಸ್ವೀಟ್ ಐಟಮ್ಸ್, ಯಾಕಂದರೆ ಅವನಿಗೆ ಇಷ್ಟ ಅಂತ ಹೇಳ್ಬಿಟ್ಟು.
ಇವಾಗ ಒಬ್ಬಟ್ಟೆಲ್ಲ ತಟ್ಟಿ ಫುಲ್ ಪಾತ್ರೆ ಎಲ್ಲ ತೊಳೆದು ಕಿಚನ್ ಎಲ್ಲ ಕ್ಲೀನ್ ಮಾಡಿಟ್ಟಿದ್ದೆ. ನೋಡಿ, ಸಿಂಕಲ್ಲಿ ಒಂದು ಪಾತ್ರೆನೂ ಸಹ ಇಲ್ಲ, ಸಾಂಬಾರು ಸಹ ರೆಡಿಯಾಗಿತ್ತು. ಹಾಗೆ ಒಬ್ಬಟ್ಟು ಸಹ ಎಲ್ಲ ತಟ್ಟಿ ಇಟ್ಟಿದ್ದೆ, ಯಾಕಂದರೆ ಸಂಜೆ ತಟ್ಟೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು. ಕಾಳುಗೊಜ್ಜು ಹಾಗೆ ಇನ್ನೊಂದು ಸ್ವಲ್ಪ ಕೋಸಂಬರಿ ಮಿಕ್ಕಿತ್ತು, ಹಾಗೆ ಗೀ ರೈಸು ಎಲ್ಲ ಬಳ್ದಿಟ್ಬಿಟ್ಟು ನೀಟಾಗಿ ವಾಶ್ ಮಾಡಿಟ್ಟೆ. ಇವಾಗ ಸಂಜೆಗೆ ರೈಸ್ ಮಾಡಿಕೊಂಡೆ, ಬಿಸಿ ಬಿಸಿ ರೈಸು. ಹಾಗೆ ಸ್ವಲ್ಪ ಪಕೋಡ ಬೇಕು ಅನ್ನಿಸ್ತು, ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಪಕೋಡನ ಮಾಡಿಕೊಂಡೆ. ಯಾಕಂದರೆ ಮಳೆ ಬೇರೆ ಬರ್ತಿತ್ತಲ್ಲ ಆವತ್ತು ಹಬ್ಬದಲ್ಲಿ, ಹಾಗಾಗಿ ಪಕೋಡ ಥರ ಮಾಡಿಕೊಂಡೆ. ಸಖತ್ತಾಗಿ ಬಂದಿತ್ತು ಹಬ್ಬದ ಊಟ ಅಂತಲೇ ಹೇಳ್ಬೋದು.
ಮತ್ತು ನಾನು ವೀಡಿಯೋನ ಊಟ ಎಲ್ಲ ಮುಗಿಸಿ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಊಟ ಆಯಿತು. ಊಟ ಬಂದ್ಬಿಟ್ಟು
ಬೆಳಗ್ಗೆನೇ ಅಡುಗೆ ಮಾಡಿದ್ನಲ್ಲ, ಅದಕ್ಕೇ ಇವಾಗ ಸ್ವಲ್ಪ ಒಬ್ಬಟ್ಟು ಸಾಂಬಾರು ಮಾಡಿದ್ನಲ್ಲ, ಅದಕ್ಕೆ ಸ್ವಲ್ಪ ರೈಸ್ ಮಾಡಿಕೊಂಡೆ. ಹಾಗೆ ಸೈಡ್ಸ್ಗೆ ಅಂತ ಹೇಳಿಬಿಟ್ಟು ಪಕೋಡ ಥರ ಮಾಡಿದ್ದೆ. ಯಾಕಂದರೆ ವೆದರ್ ಚಳಿ ಇದೆಯಲ್ಲ, ಹಾಗಾಗಿ ಬಿಸಿ ಬಿಸಿ ಬೋಂಡ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಕುಂಕುಮ ಎಲ್ಲ ಫುಲ್ ಇದು ಮಾಡ್ಕೊಂಬಿಟ್ಟಿದ್ದೀನಿ. ಊಟ ಆಯಿತು, ಹಬ್ಬದ ಊಟ ಅಂತಲೇ ಹೇಳ್ಬೋದು. ಸಿಂಪಲಾಗಿ ನಾವೇನು ಲಕ್ಷ್ಮಿ ಎಲ್ಲ ಕುಣ್ಸೋಕೆ ಹೋಗಲ್ಲ, ಸಿಂಪಲಾಗೆ ಮಾಡೋದು. ಈ ಸಲ ಅಂತೂ ಇನ್ನೂ ಸಿಂಪಲ್ಲು, ಯಾಕಂದರೆ ಏನು ತಿಂಡಿನೇ ಮಾಡಿಲ್ಲ ಈ ಸಲ. ಪ್ರತಿ ವರ್ಷವೂ ಮಾಡ್ತಾಯಿದ್ದೆ, ಸ್ವಲ್ಪನಾದ್ರೂ ಮಾಡ್ತಿದ್ದೆ, ಲಕ್ಷ್ಮಿ ಕೊಂಡಿಸ್ತಿರಲಿಲ್ಲ, ತಿಂಡಿಗಳು ಮಾಡ್ಕೊತಿದ್ದೆ. ಬಟ್ ಈ ಸಲ ಆಗಿಲ್ಲ. ಅದು ಬಿಟ್ಬಿಟ್ಟು ಹಬ್ಬ ಚೆನ್ನಾಗಾಯಿತು. ಹಬ್ಬ ಹಬ್ಬ ಅಂದ್ಕೊಂಡು ಒಂದು ತಿಂಗಳಿಂದ ಪ್ರಿಪ್ರೇಷನ್ ಮಾಡಿಕೊಂಡು ಮಾಡೋರು ಇರ್ತಾರೆ. ನಾವೆಲ್ಲ ಲಕ್ಷ್ಮಿ ಏನು ಕುಣಿಸಲ್ವಲ್ಲ, ಸಿಂಪಲಾಗಿ ಮನೆ ಕ್ಲೀನ್ ಮಾಡ್ಕೊಳ್ಳೋದು. ಯಾವುದೇ ಹಬ್ಬ ಆದ್ರೂ ಮನೆ ಕ್ಲೀನ್ ಮಾಡ್ಕೊಂಡು ಪೂಜೆ ಮಾಡೋದು ಇದ್ದೇ ಇರುತ್ತೆ. ಅದೇ ಥರನೇ ನಾವು ಮನೆ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡಿದ್ದೀನಿ ಅಷ್ಟೇ. ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲೇ ಕಾಣಿಸುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಆವಾಗ ನಾನು ಯಾವಾಗಲೇ ವಿಡಿಯೋಸ್ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching. ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.